ಅಷ್ಟೇ ಅಲ್ಲ, ಬೀಜ ಗೊಬ್ಬರಕ್ಕೆ ಕೊಡುವಂತ ಕಾರ್ಯಕ್ರಮವನ್ನ ಮಾಡಿದ್ವಿ, ಅದನ್ನು ಕೂಡ ನಿಲ್ಲಿಸಿದ್ರು. ಐದು ಲಕ್ಷ ರೂಪಾಯಿವರೆಗೂ ಶೂನ್ಯ ಬಡ್ಡಿಯ ಸಾಲವನ್ನು ಕೊಡುವಂತ ತೀರ್ಮಾನ ಮಾಡಿದ್ವಿ, ಇವತ್ತಿವರೆಗೂ ಕೂಡ ಅದು ಸಂಪೂರ್ಣ ಜಾರಿಯಾಗಿಲ್ಲ. ಇದೊಂದು ರೈತ ವಿರೋಧಿ ಸರ್ಕಾರ ಇವತ್ತಿದೆ. ನಮ್ಮ ಕಾಲದಲ್ಲಿ ಅತಿವೃಷ್ಟಿ ಆದಾಗ ಕೇಂದ್ರ ಸರ್ಕಾರ ಏನು ಕೊಟ್ಟಿತ್ತು ಅದು ಎರಡು ಪಟ್ಟನ್ನ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಹಾಕಿ ನಾವು ಕೊಟ್ವಿ. ಸುಮಾರು ಮೂರುವರೆ ಸಾವಿರ ಕೋಟಿ ರೂಪಾಯಿಯನ್ನ ಇವತ್ತು ಹದಿನೇಳು ಲಕ್ಷ ಜನರ ರೈತರಿಗೆ ನಾವು ಪರಿಹಾರವನ್ನು ಕೊಟ್ಟಿದ್ದೀವಿ. ಇವತ್ತು ಅತಿವೃಷ್ಟಿಯಾಗಿ ಒಂದು ವರ್ಷ ಆಗಿದೆ, ಒಂದು ನಯಾ ಪೈಸಾ ಇವತ್ತು ರಾಜ್ಯ ಸರ್ಕಾರ ಇವತ್ತು ಬಿಡುಗಡೆ ಮಾಡಿಲ್ಲ. ರೈತರ ಮೇಲೆ ಯಾವುದನ್ನ ನಾವು ಕಾರ್ಯಕ್ರಮ ಮಾಡಿ ರೈತರ ಭಾರವನ್ನು ಕಡಿಮೆ ಮಾಡಿದ್ವಿ, ಇವರು ಆ ಎಲ್ಲ ಭಾರವನ್ನು ಹಾಕಿ ಮತ್ತೆ ರೈತರ ಮೇಲೆ ಭಾರವನ್ನು ಹಾಕಿದ್ದಾರೆ. ನಮ್ಮ ನಾಯಕರಾದಂತಹ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನೆಲ್ಲ ಕಾರ್ಯಕ್ರಮವನ್ನು ಕೊಡ್ತಾರ ಅದನ್ನ ಸಮರ್ಪಕವಾಗಿ ಜನರಿಗೆ ಮುಟ್ಟಿಸ್ತಾ ಇಲ್ಲ. ಹದಿನೇಳು ಲಕ್ಷ ಮನೆಗಳನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ, ಇವತ್ತಿಗೂ ಕೂಡ ಆ ಮನೆಗಳನ್ನ ಕಟ್ಟುವಂತ ಕೆಲಸ ಇವತ್ತು ಪ್ರಾರಂಭ ಆಗಿಲ್ಲ. ಐದು ಕೆ ಜಿ ಅಕ್ಕಿ ಇವತ್ತು ರೇಷನ್ಗೆ ಬರ್ತಾ ಇದೆ, ಅದು ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ಒಂದು ಸರ್ಕಾರದ ಕಾರ್ಯಕ್ರಮ. ಸಿದ್ದರಾಮಯ್ಯನ ಅನ್ನಭಾಗ್ಯ, ಒಬ್ರು ಯಾರೋ ಆರ್ಟಿಕಲ್ ಬರ್ತಿದ್ರು ಅನ್ನಭಾಗ್ಯ, ಹೆಸರು ಕೊಟ್ಬಿಟ್ರೆ ಮುಗೀತಾ? ಒಂದು ಕಿ ಒಂದು ಒಂದು ಅಗಳ ಅನ್ನ, ಒಂದು ಅಗಳ ಅಕ್ಕಿ ರಾಜ್ಯ ಸರ್ಕಾರದಿಲ್ಲ. ಬಂದಂತ ಅಕ್ಕಿನ ಬ್ಲ್ಯಾಕ್ ಬ್ಲ್ಯಾಕ್ ಮಾರ್ಕೆಟಲ್ಲಿ ಮಾರ್ತಾ ಇದ್ದಾರೆ. ಎಲ್ಲ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕದಲ್ಲಿ ಆಗ್ತಾ ಇದೆ. ಮೊನ್ನೆ ಹಾವೇರಿಯಲ್ಲಿ ಆಗಿದೆ. ಆ ಬ್ಲ್ಯಾಕ್ ಮಾರ್ಕೆಟ್ ಆಗೋದನ್ನ ಪತ್ರಕರ್ತರು ಚಿತ್ರೀಕರಿಸಕ್ಕೆ ಹೋದಾಗ ಅವ್ರ ಮೇಲೆ ಅಟ್ಯಾಕ್ ಆಗಿದೆ, ಅವ್ರ ಕ್ಯಾಮ್ರಾಗಳ ಮೇಲೆ ಅಟ್ಯಾಕ್ ಆಗಿದೆ, ಅವ್ರ ಮೇಲೆ ಅಟ್ಯಾಕ್ ಆಗಿದೆ. ಪ್ರಜಾಪ್ರಭುತ್ವ ಇದೆಯಾ? ಕಾನೂನು ಸುವ್ಯವಸ್ಥೆ ಇದೆಯಾ? ಕಳ್ಳತನ ಮಾಡೋರು ಹಿಡಿಯಕ್ಕೆ ಹೋದ್ರೆ ಯಾರು ಹಿಡಿತಾರ ಅವ್ರ ಮೇಲೆ ಅಟ್ಯಾಕ್ ಆಗಿದೆ. ಇದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ದುರ್ದೈವ, ದುರ್ದೈವ, ಯಾರನ್ನೂ ಕೂಡ ಅರೆಸ್ಟ್ ಆಗಿಲ್ಲ, ಒಬ್ರು ಕೂಡ ಆಗಿಲ್ಲ. ದಿನನಿತ್ಯ ಲೂಟಿ ಆಗ್ತಾ ಇದೆ, ಹೆಣ್ಣು ಮಕ್ಕಳ ಸುರಕ್ಷತೆ ಇಲ್ಲ, ರೇಪ್ ಆಗ್ತಾ ಇದ್ದಾವೆ, ಕೊಲೆ ಆಗ್ತಾ ಇದೆ, ಸುಲಿಗೆ ಆಗ್ತಾ ಇದೆ. ಬೆಳಗ್ಗಿದ್ರೆ ಟಿವಿ ಒಳಗೆ ಅದನ್ನ ನೋಡೋದಾಗಿದೆ. ಕಾನೂನಿನ ಭಯ ಇಲ್ಲ, ಪೊಲೀಸರ ಭಯ ಇಲ್ಲ, ಟ್ರಾನ್ಸ್ಫರ್ಗಳ ದಂಧೆ ನಡೀತಾ ಇದೆ. ಟ್ರಾನ್ಸ್ಫರ್ ದಂಧೆ ಇರೋದ್ರಿಂದ ಎಲ್ಲ ತಾಲೂಕಲ್ಲೂ ಓ ಸಿ ಮಟ್ಕ ಸಿಕ್ಕಾಪಟ್ಟೆ ಆಗ್ತಾ ಇದೆ.
ಸಿಕ್ಕಾಪಟ್ಟೆ ನಡೀತಾ ಇದೆ ಓಪನ್ ಆಗಿ. ಕ್ಲಬ್ಗಳನ್ನು ಹೆಚ್ಚಿಗೆ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ಯಾಕೆ ಮಾಡಿಲ್ಲ ಅಂತಾರ? ಅಂದ್ರೆ ಸಮಾಜದಲ್ಲಿ ಇವತ್ತು ಬಡತನದಿಂದ ಈಗಾಗಲೇ ಕುಗ್ಗಿರುವಂತ ಜನಕ್ಕೆ ದುಶ್ಚಟಗಳನ್ನು ಹಚ್ಚಿದ್ರು ಚಿಂತಿಲ್ಲ, ಆದ್ರೆ ನಮಗ್ ದುಡ್ಡು ಬೇಕು, ನಮಗ್ ದುಡ್ಡು ಬೇಕು. ಸಮಾಜ ಹಾಳಾಗೋಗ್ಲಿ, ಮನೆತನಗಳು ಹಾಳಾಗೋಗ್ಲಿ, ಅಣ್ತಮ್ಮರು ಹಾಳಾಗೋಗ್ಲಿ. ಅದಕ್ಕೆ ಹೇಳಿದ್ದು ಇಂಥ ಕೆಟ್ಟ ಸರ್ಕಾರವನ್ನು ನಾವು ನೋಡಿಲ್ಲ ಅಂತ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಮುರಿದೋಗಿದೆ. ಮನೆ ಗೃಹ ಸಚಿವರು ಹೇಳಿದ್ರು, ಹೆಣ್ಣು ಮಕ್ಕಳ ಮೇಲೆ ಅಟ್ಯಾಕ್ ಆದ್ರೆ ದೊಡ್ಡ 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 ಸಿಟಿಲಿ ಹಿಂಗೆ ಆಗೋದು ಸಾಮಾನ್ಯ ಅಂತ. ಅಂದ್ರೆ ಹೆಣ್ಣು ಮಕ್ಕಳ ಬಗ್ಗೆ ಮಾನ ಮರ್ಯಾದೆ ಮಾತುಗಳು, ಅವರ ಮರ್ಯಾದೆಯನ್ನು ಉಳಿಸುವಂತಹ ಸ್ಥಾನದಲ್ಲಿರುವಂತಹ ಗೃಹ ಸಚಿವರು ಹಿಂಗೆ ಆಡಿದ್ರೆ ಆ ದುಷ್ಕರ್ಮಿಗಳಿಗೆ ಯಾವ ರೀತಿ ಪ್ರೋತ್ಸಾಹ ಸಿಗ್ತದೆ? ಇದು ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ. ಟ್ಯಾಕ್ಸ್ ಹಾಕೋದ್ರಲ್ಲಿ ನೀರಿಗೆ ಹಾಕಿದ್ದಾರೆ, ಹಾಲಿಗೆ ಹಾಕಿದ್ದಾರೆ, ಆಲ್ಕೋಹಾಲ್ಗೆ ಹಾಕಿದ್ದಾರೆ, ಆಮೇಲೆ ಕರೆಂಟ್ಗೆ ಹಾಕಿದ್ದಾರೆ. ನಿಜವಾಗ್ಲೂ ಕರೆಂಟಿಗೆ ನಿಜವಾದ ಶಾಕು ಈಗ ಜನರಿಗೆ ಗೊತ್ತಾಗ್ತದೆ. ಬಸ್ಸಿನ ದರ ಏರಿಸಿದ್ದಾರೆ. ಬೆಂಗಳೂರಾಗಂತೂ ಕಸಕ್ಕೆ ಟ್ಯಾಕ್ಸ್ ಹಾಕಿದ್ರು, ಈಗ ಕಸಕ್ಕೆ ಹಾಕಿದ್ರು. ಅಷ್ಟೇ ಅಲ್ಲ, ಹೆಣ ಸುಡೋದಕ್ಕೆ ಅಲ್ಲಿ ಭ್ರಷ್ಟಾಚಾರ. ಸುಡಗಾಡಿಗೆ ಹೋಗಿ ಹೆಣ ಸುಡ್ಬೇಕಾದ್ರೆ ಅಲ್ಲಿ ಭ್ರಷ್ಟಾಚಾರ ನಡೆದಿದೆ.
ಹಾಂ, ಮಾತಾಡ್ಕೊಂತಾರ
ಈ ಮಟ್ಟಕ್ಕೆ ಈ ಸರ್ಕಾರ ಇಳಿದಿದೆ.
ಮಾತಾಡ್ಕೊಂತಾರ ಬರ ಬರ ಮಾತಾಡ್ಕೊಂತಾರಣ್ಣ.
ಇದರ ವಿರುದ್ಧ ಹೋರಾಟವನ್ನು ಮಾಡಬೇಕು. ಈಗ ಟ್ಯಾಕ್ಸ್ ಹಾಕೋದು ಒಂದೇ ಉಳಿದಿದೆ, ಈಗ ಒಂದೇ ಉಳಿದಿದೆ.
ಬಾ ಬಾ.
ಯಾಕಪ್ಪ ಅಂದ್ರೆ ನಾವು ಏನು ಉಸಿರಾಡ್ತೇವೆ ಗಾಳಿ, ಈ ಗಾಳಿಗೆ ಒಂದು ಟ್ಯಾಕ್ಸ್ ಹಾಕೋದು ಒಂದು ಉಳಿದಿದೆ. ಹ್ಮ್ ಅದು ಇಂಡೈರೆಕ್ಟ್ ಆಗಿ ಅದನ್ನು ಮಾಡಕತ್ತಾರಂತೆ. ಉಸಿರಾಡುವ ಗಾಳಿಗೆ ಟ್ಯಾಕ್ಸ್ ಹಾಕೋದು ಒಂದೇ ಉಳಿದಿದೆ. ಉಸಿರಾಡೋ ಗಾಳಿ ಟ್ಯಾಕ್ಸು, ಈ ಎಲ್ಲ ಬೆಲೆ ಏರಿಕೆ ಹಾಲಿಗೆ, ನೀರಿಗೆ, ಕರೆಂಟ್ಗೆ, ಪತ್ರಕರ್ತರಿಗೂ ಆಗಿದೆ. ನಿಮಗೂ ಬಿದ್ದಿದೆ ಅಣ್ಣ, ನಿಮ್ಮೇಲೂ ಬಿದ್ದಿದೆ. ನಿಮ್ಮ ಅನುಭವವನ್ನ ಸ್ವಲ್ಪ ಹೇಳ್ರಿ. ಇಷ್ಟೆಲ್ಲ ಆದರೂ ಕೂಡ ಕೇಂದ್ರ ಸರ್ಕಾರ ನಮಗೇನು ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಇವತ್ತು ಪ್ರತಿ ವರ್ಷ ಅರವತ್ತೈದು ಸಾವಿರ ಕೋಟಿ ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ ಕೊಟ್ರೆ ಐವತ್ತು ಸಾವಿರ ಕೋಟಿ ರೂಪಾಯಿ ಶೂನ್ಯ ಬಡ್ಡಿದಲ್ಲಿ ಐವತ್ತು ವರ್ಷಕ್ಕೆ ತೀರಿಸುವಂಥದ್ದನ್ನು ಕೊಟ್ಟರೆ ಏಳು ಸಾವಿರ ಕೋಟಿ ರೂಪಾಯಿ ರೈಲ್ವೆಗೆ ಕೊಟ್ಟಿದೆ, ಸುಮಾರು ಆರೂವರೆ ಸಾವಿರ ಕೋಟಿ ರಸ್ತೆಗಳಿಗೆ ಕೊಟ್ಟಿದೆ, ಸ್ಮಾರ್ಟ್ ಸಿಟಿಗೆ ಆರು ಸಾವಿರ ಕೊಟ್ಟಿದೆ, ಪಿ ಎಂ ಕೆ ಎಸ್ ವೈಗೆ ಹಣ ಕೊಟ್ಟಿದೆ, ಪ್ರಧಾನಮಂತ್ರಿ ಗೃಹ ಯೋಜನೆಗೆ ಹಣ ಕೊಟ್ಟಿದೆ, ಗರೀಬ್ ಕಲ್ಯಾಣ ಯೋಜನೆಗಳಿಗೆ ಕೊಟ್ಟಿದೆ, ಅನ್ನ ಕೊಡ್ತಾ ಇದೆ, ಜಲ್ ಜೀವನ್ ಮಿಷನ್ಗೆ ಕೊಟ್ಟಿದೆ. ಫಿಫ್ಟಿ ಪರ್ಸೆಂಟ್ ಜಲ್ ಜೀವನ್ ಮಿಷನ್ದಲ್ಲಿ ಕೇಂದ್ರ ಸರ್ಕಾರ ಗೊಬ್ಬರಕ್ಕೆ ಸಬ್ಸಿಡಿ ಕೊಡ್ತಿದೆ ರೈತರಿಗೆ. ಏನು ಕೊಟ್ಟೇ ಇಲ್ಲ. ಸುಳ್ಳು ಹೇಳೋದಕ್ಕೊಂದು ಮಿತಿ ಇರಬೇಕು. ಆದ್ರಿಂದ ಬಂಧುಗಳೇ, ಇನ್ನೂ ಮಾತನಾಡೋದು ಭಾಳ ಇದೆ, ಇನ್ನೂ ಭಾಳಷ್ಟು ವಿಷಯಗಳಿದ್ದಾವೆ. ಇದು ಇನ್ನು ಮುಂದೆ ಹೋರಾಟದ ದಿನಗಳಿರೋದ್ರಿಂದ ನಾವು ಹಲವಾರು ಸಂದರ್ಭಗಳಲ್ಲಿ ಮಾತನಾಡೋಣ. ಅಲ್ಪಸಂಖ್ಯಾತ ಬಂಧುಗಳಿಗೆ ಒಂದು ಮಾತು ಹೇಳಕ್ಕೆ ಇಚ್ಛೆಪಡ್ತೀನಿ. ಅಲ್ಪಸಂಖ್ಯಾತ ಬಂಧುಗಳಲ್ಲಿ ಇರುವಂಥ ಹಿಂದುಳಿದ ವರ್ಗದವ್ರು ಏನಿದ್ದೀರಿ, ನಿಮ್ಮ ಕಲ್ಯಾಣಕ್ಕಾಗಿ ಮೊನ್ನೆ ವಾಫ್ ಕಾನೂನನ್ನು ತಂದಿದ್ದೇವೆ. ಮತ್ತು ವಾಫ್ ಹೆಸರಲ್ಲಿ ಸಾರ್ವಜನಿಕ ಆಸ್ತಿ ಪಾಸ್ತಿ ಏನು ಇವತ್ತು ನಮ್ಮದು ನಮ್ಮದು ಅಂತ ಹಕ್ಕನ್ನು ಪ್ರತಿಪಾದಿಸ್ತಾ ಇದ್ರು, ಅದು ಕಡಿವಾಣ ಹಾಕೋ ಸಲುವಾಗಿ ಪಾರ್ಲಿಮೆಂಟು ಅವ್ರದ್ದು ಅಂತ, ವಿಧಾನಸೌಧ ನಮ್ದು ಅಂದಪ್ಪ ಅವ. ಅಲ್ಲಿ ಹೆಂಗಿತ್ತು ಅಂದ್ರೆ ಕಾನೂನಾಗಿ ಯಾರೋ ಒಬ್ಬರು ನಾಲ್ಕು ಮಂದಿ ಇಲ್ಲಿ ಪ್ರಾರ್ಥನೆ ಮಾಡ್ತಿದ್ರು, ಇದು ನಮ್ದು ಅಂತಂದ್ರೆ ಹೌದ ಅಂತ. ಸಂವಿಧಾನಕ್ಕಿಂತ ಮೇಲೆ ತುಷ್ಟೀಕರಣದ ರಾಜಕಾರಣದ ಪರಾಕ್ಷತೆ ಮುಟ್ಟಿದ್ರಿಂದ ಅದನ್ನು ಸರಿಪಡಿಸುವಂಥ ಕೆಲಸ ನಮ್ಮ ನೆಚ್ಚಿನ ನಾಯಕರಾದಂಥ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಮಾಡಿದ್ದಾರೆ. ಅವ್ರಿಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡೋ ಮುಖಾಂತರ ಈ ದುಷ್ಟ, ಭ್ರಷ್ಟ, ಅನಿಷ್ಟ, ಕನಿಷ್ಠ ಈ ಸರ್ಕಾರವನ್ನು ಕಿತ್ತು ಒಗೆಯುವವರೆಗೂ ನಮ್ಮ ಹೋರಾಟವನ್ನು ನಿತ್ಯ ನಿರಂತರವಾಗಿ ಒಂದಿಲ್ಲ ಒಂದು ರೂಪದಲ್ಲಿ ಒಂದಿಲ್ಲ ಒಂದು ರೂಪದಲ್ಲಿ ಮಾಡೋಣ. ಜನ ಜಾಗೃತಿ ಮಾಡಿಸೋಣ. ಜನ ಆಕ್ರೋಶ ಇವತ್ತು ಮುಗುಲಿಗೆ ಮುಟ್ಟಿದೆ. ಈ ಜನ ಆಕ್ರೋಶವೇ ಈ ಸರ್ಕಾರವನ್ನ ಕಿತ್ತು ಒಗಿತದೆ. ನಾವೆಲ್ಲರೂ ಇವತ್ತು ಅಹೋರಾತ್ರಿ ಧರಣಿ ಇದು ಪ್ರಾರಂಭ, ಅಂತ್ಯವಲ್ಲ, ಇದು ಪ್ರಾರಂಭ. ಆ ಸಂಕಲ್ಪವನ್ನ ಮಾಡಿ ನಾವು ಮುನ್ನಡೆಯೋಣ. ಜಯ ನಮ್ದೇ. ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಮತ್ತೊಮ್ಮೆ ಜನರಿಂದ ಜನರಿಗೋಸ್ಕರ ಜನಪರವಾಗಿರುವಂತಹ ಭಾರತೀಯ ಜನತಾ ಪಕ್ಷ ಸರ್ಕಾರವನ್ನ ತರೋಣ ಅನ್ನುವಂತಹ ಮಾತನ್ನ ಈ ಸಂದರ್ಭದಾಗ ಹೇಳಿ, ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಬರುವಂಥ ಜನ ಆಕ್ರೋಶ ಯಾತ್ರೆಗೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ದಾವಣಗೆರೆ ಮುಖಾಂತರ ಬರ್ತದೆ. ಇಪ್ಪತ್ತನೇ ತಾರೀಕು ಮೂರು ಗಂಟೆಗೆ, ಇ- ಇಪ್ಪತ್ತೊಂದಕ್ಕೆ ತಾವೆಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ತಾಲೂಕಿನಿಂದ ತಾವು ಬಂದು ಅತ್ಯಂತ ಯಶಸ್ವಿ ಮಾಡಬೇಕು ಅಂತ ಕರೆಯನ್ನು ಕೊಟ್ಟು, ಮತ್ತೊಮ್ಮೆ ಇದು ಹೋರಾಟ ಪ್ರಾರಂಭ, ಸನ್ನದ್ಧರಾಗಿ ಸಜ್ಜಾಗಿ ಮುನ್ನಡೀರಿ, ಕುಗ್ಗದೆ ಹಿಗ್ಗದೆ ಮುಂದೆ ನಡೆಯಿರಿ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.